ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಮ್ಮ ಕನಕಪುರ ಗುರುವಾರ ಸಂತೆಗೆ ಬಂದಿದ್ದೆ. ಸಂತೆ ನಡೆಯೋ ಜಾಗ ಎಲ್ಲಪ್ಪ ಅಂದರೆ ಅರ್ಕಾವತಿ ಟ್ಯಾಕೀಸ್ ಹತ್ರ. ಇಲ್ಲಿ ಗುರುವಾರ ದಿನ ಪ್ರತಿಯೊಂದು ತರಕಾರಿಗಳು ಗುಡ್ಡೆ ಲೆಕ್ಕದಲ್ಲಿ ಮಾರ್ತಾರೆ, ಎಲ್ಲ ಗುಡ್ಡೆ ಮಾರ್ತಾರೆ ನೋಡಿ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಇದು ಬಿತ್ತನೆ ಕಾಲ. ನಿಮ್ಮ ಬಿತ್ತನೆಗೆ ಬೇಕಾದ ಕಾಳುಗಳೆಲ್ಲ ನೋಡಿ ನಮ್ಮ ರೈತರುಗಳು ತಂದಿಲ್ಲಿ ಕಳ್ಳನ್ನು ಮಾರ್ತಾರೆ ನೋಡಿ. ನಮ್ಮ ರೈತರುಗಳು ಅವರೆಕಾಳು, ಬಿತ್ತನೆ ಕಾಲ ಇದು ನೋಡು. ಅಜ್ಜಿನೂ ಬಂದು ಅವರೆಕಾಳು ಮಾರ್ತಾವ್ರೆ ನೋಡಿ. ಇಲ್ಲೆಲ್ಲ ಮನೆಗೆ ಬೇಕಾ ಸಾಮಗ್ರಿಗಳು ನಮ್ಮ ರೈತರುಗಳು ನೋಡ್ರಿ, ಕಾಳುಗಳು ಎಲ್ಲ ಮಾರ್ತಾವ್ರೆ. ಬಂದು ತಗೊಳ್ಳಿ ಇಲ್ಲಿ ನಮ್ಮ ಗುರುವಾರ ಸಂತೆ ಕನಕಪುರದಲ್ಲಿ. ರೈತರುಗಳು ಬೆಳೆ ಹಾಕ್ಬೇಕಾದ್ರೆ ಎಲ್ಲ ಕಾಳುಗಳನ್ನ ಮಾರ್ತಾರೆ ಇಲ್ಲಿ ಕೆಜಿ ಲೆಕ್ಕದಲ್ಲಿ, ಸೇರ್ ಲೆಕ್ಕದಲ್ಲಿ, ಸೇರ್ ಲೆಕ್ಕದಲ್ಲೆಲ್ಲ ಮಾರ್ತಾರೆ ನೋಡಿ ಇಲ್ಲಿ. ಅವರೆಕಾಳು ಹೆಂಗೆ ಮಾರ್ತಾ ಇದ್ದೀರ ಯಜಮಾನ್ರೆ?
100 ರೂಪಾಯಿ ಕಣ.
100 ರೂಪಾಯಿ. ಕಡಲೆ ಬೀಜ
140.
ನೋಡಿ, ತರಗುನಿ ಕಾಳು, ಬಿಳಿ ತರಗುನಿ, ಎಳ್ಳು, ಹುಚ್ಚೆಳ್ಳು, ಬಿಳಿ ಜೋಳ ಎಲ್ಲ ಮಾರ್ತಾರೆ ನೋಡಿ ಇಲ್ಲಿ.
ಯಾವ್ದಾರು ಸಿಗ್ತದೆ ಹೇಳು.
ಅಜ್ಜಿ, ಸೇರ್ ಹೆಂಗ್ ಮಾರ್ತಾ ಇದ್ದೀರಿ?
100 ರೂಪಾಯಿ.
ಅವರೆಕಾಳು, ಬಿಳಿ ಅವರೆಕಾಳು ಇದು ಹಂಗೆ ಕೆಂಪು ಅವರೆಕಾಳು ಇದು?
ಅದು 100 ರೂಪಾಯಿ.
ಅದು 100 ರೂಪಾಯಿ ಸೇರು ನೋಡಿ. ಸೇರ್ ಲೆಕ್ಕ ಮಾರ್ತಾರೆ ಇಲ್ಲಿ 100 ರೂಪಾಯಿ ಇಲ್ಲಿ.
ಕೆಜಿ ಅಲ್ಲ.
ತಗೊಳ್ಳಿ ಬಂದು ಇಲ್ಲಿ ಕೆಜಿ ಎಲ್ಲ ಇಲ್ಲಿ ಸೇರ್ ಲೆಕ್ಕ ನೋಡಿ. ಇಲ್ಲೂ ಐತೆ ನೋಡಿ. ನೀವು ಯಾವ ಊರು ಯಜಮಾನ್ರು?
ಉಯಿಲಪ್ಪನಹಳ್ಳಿ.
ಉಯಿಲಪ್ಪನಹಳ್ಳಿ. ನೀವು? ನೀವು ಅಗ್ರದವರ? ಸಣ್ಣ ಸಂತೆಗೂ ಬರ್ತೀರಾ ಇಲ್ಲಿ ಯಾವಾಗೂ? ಸಂತೆಲಿ ನೋಡಿ, ಸಂತೆಗಳು ಸಿಗ್ತಾರೆ, ಕಾಳುಗಳು ಬಂದು ತಗೊಂಡೋಗಿ ಸಂತೆಲಿ. ಕರಿಮೀನು, ಸೀಗಡಿ ಎಲ್ಲ ಸಿಗ್ತವೆ ನೋಡಿ ಸಂತೆಗಳಲ್ಲಿ. ನಮ್ಮ ಕನಕಪುರ ಸಂತೆ ಭಾಳ ಚೆನ್ನಾಗಿ ನಡೀತದೆ. ಮೊದಲಿಂದ ಚೆನ್ನಾಗಿ ನಡೆಯೋದು. ಈಗೆಲ್ಲ ಅಲ್ಲಲ್ಲೇ ಅಂಗಡಿಗಳಾಗ್ಬಿಟ್ಟು ನೋಡಿ, ಬರ್ಲುಗಳು ಎಲ್ಲ ಸಿಗ್ತಾವೆ ನೋಡಿ. ನಮಗೆ ತೋರಿಸಿನ ಬನ್ನಿ ನಮ್ಮ ಸಂತೆಲಿ ಯಾವ್ದು ಸಿಗ್ತಾವಂತ. ನಮ್ಮ ಕನಕಪುರ ಸಂತೆಲಿ ಮಂಕ್ರಿಗಳು, ಮರ ನೋಡಿ ಎಲ್ಲ ಸಿಗ್ತವೆ, ಬೀಸಣ್ಗೆ. ನಿಮ್ಗೆ ಇನ್ನೊಂದು ತೋರಿಸಿ ನೋಡಿ, ಇಲ್ಲೇನಂತ ಗೊತ್ತಾ? ಇದು ಬಿಂದಿಗೆ ಅಡಿಗೆ ಮಡಿಕೋತಾ ಇದ್ರಿ ಇದು ಸಿಂಬಿ ಥರ. ಅವು ಇವು ನೋಡಿ, ಇವು ಸಿಗ್ತವೆ ಬಿದ್ರವು. ಅಜ್ಜಿ, ಮರ ಎಲ್ಲ ಹೆಂಗೆ ಮಾರ್ತಾ ರೇಟು? ಜೊತೆ 300 ಅಂತೆ ಮರ. ಮಂಕ್ರಿ ಜೊತೆ 800 ಮಂಕ್ರಿ ನೋಡಿ ಬಿದ್ರುದು. ಭಾಳ ಚೆನ್ನಾಗವಿಲ್ಲಿ, ಬಂದು ತಗೊಂಡೋಗಿ. ಇಲ್ಲಿ ಬಂದು ಸಂತೆ ಗುರುವಾರ ಬರ್ತಾರೆ ಡೈಲಿ. ಮೊದಲೆಲ್ಲ ಸ್ನೇಹಿತರೆ, ಪ್ರತಿಯೊಂದು ಹಳ್ಳಿಗಳಲ್ಲಿ ಸುತ್ತಮುತ್ತ, ನಮ್ಮ ಕನಕಪುರ ತಾಲೂಕು ಸುತ್ತಮುತ್ತ ಆಯ್ತಲ್ಲ ಹಳ್ಳಿಗಳು, ಆ ಹಳ್ಳಿಗಳೆಲ್ಲ ಬಂದು ಗುರುವಾರ ದಿನ ಸಂತೆ ಅಂದರೆ ಊರುಗಳೆಲ್ಲ ಹಬ್ಬ. ಪ್ರತಿಯೊಂದು ಸಾಮಾನು ಬೇಕಾದರೆ ಗುರುವಾರ ದಿನ ಅನ್ನೋದ ವಾರದ ಸಂತೆ ಅಂತ ಮಾಡ್ಕೊಬಿಟ್ಟು ಬಂದು ಸಾಮಾನುಗಳೆಲ್ಲ ತಗೊಂಡು ಒಯ್ತಾಯಿದ್ರು ಗುರುವಾರ ದಿನ. ವಾರಾನ್ಗಟ್ಲೆ ಅವರು ಸಂಪಾದನೆ ಮಾಡಿ ದುಡ್ಡು ತಂದು ಒಂದು ವಾರಕ್ಕಾಗುವಷ್ಟು ಸಾಮಾನುಗಳನ್ನ ತಗೊಂಡು ಹೋಯ್ತಾಯಿದ್ರು. ಪ್ರತಿಯೊಂದು ಸೀಮೆಣ್ಣೆ ತಾವಿಂದ ಬಿಡಿಸ್ಕೊಂಡು ಹೋಗೋರು ಅವಾಗ ಬಂದು. ಕನಕಪುರ ಸಂತೆ ಅಷ್ಟೊಂದು ಫೇಮಸ್ ಆಗಿತ್ತು. ಈಗೆಲ್ಲ ಸುತ್ತಮುತ್ತ ಅಂಗಡಿಗಳಾಗ್ಬಿಟ್ಟು ಈಗ ಮನೆ ಮನೆ ತಗೂ ಡೆಲಿವರಿ ಕೊಡೋ ಥರ ಆಗ್ಬಿಟ್ಟಾರೆ. ಅದರಿಂದನೇ ಸಂತೆ ಅಷ್ಟಾಗೇನಿಲ್ಲ. ಆದ್ರೂ ಜನ ವಹಿವಾಟು ಅಷ್ಟೇ ನಡೀತದೆ ಬಿಡಿ ಇಲ್ಲಿ.